ನಮಸ್ಕಾರ. ಇಂದು ನಾವು ಡಾಕ್ಟರ್ ಮನಮೋಹನ್ ಸಿಂಗ್ ರವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗಾದರೆ ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಯಾವಾಗ ಜನಿಸಿದರು? ಸೆಪ್ಟೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ. ಡಾಕ್ಟರ್ ಮನಮೋಹನ್ ಸಿಂಗ್ ರವರ ಶಿಕ್ಷಣ ಕ್ಷೇತ್ರ ಯಾವುದು? ಅರ್ಥಶಾಸ್ತ್ರದಲ್ಲಿ ಪಿ ಎಚ್ ಡಿ ಪದವಿ. ಡಾಕ್ಟರ್ ಮನಮೋಹನ್ ಸಿಂಗ್ ರವರ ಭಾರತದ ಎಷ್ಟನೇ ಪ್ರಧಾನಮಂತ್ರಿಯಾಗಿದ್ದರು? ಹದಿಮೂರನೇ ಪ್ರಧಾನಮಂತ್ರಿ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅವರು ಯಾವ ಸಚಿವರಾಗಿದ್ದರು? ಭಾರತದ ಹಣಕಾಸು ಸಚಿವ. ಅವರು ಎಷ್ಟು ಬಾರಿ ಭಾರತದ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದರು? ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಎರಡು ಅವಧಿಗಳಲ್ಲಿ. ಅವರು ಯಾವ ರಾಜ್ಯದಿಂದ RajyaSabha ಸದಸ್ಯರಾಗಿದ್ದರು? ಅಸ್ಸಾಂ ರಾಜ್ಯದಿಂದ. ಅವರನ್ನು ಅರ್ಥಶಾಸ್ತ್ರಜ್ಞಾನಿ ಎಂದು ಯಾರು ಕರೆದಿದ್ದರು? ಅಮೆರಿಕ ಅಧ್ಯಕ್ಷ ಬರಾಕ್ ಒಬಾಮರವರು. ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಯಾವ ವರ್ಷ ನೀಡಲಾಯಿತು? ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ. ಅವರ ಸರಳ ಜೀವನ ಶೈಲಿಯಿಂದ ಯಾವ ಹೆಸರು ಪಡೆದಿದ್ದರು? ಮೌನ ಸಾಧಕ. ಅವರು ಬರೆದ ಪುಸ್ತಕದ ಹೆಸರೇನು? India's Export Trends and Prospects for Self Sustained Growth ಎಂಬ ಪುಸ್ತಕ. ಅವರು ಯಾವ ಜಾಗತಿಕ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದಾರೆ? ಅಂತಾರಾಷ್ಟ್ರೀಯ ಹಣಕಾಸು ನಿಧಿ. ಅವರು ಯಾವ ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದರು? ಪಂಜಾಬ್ ಯೂನಿವರ್ಸಿಟಿ. ಅವರು ಯಾವ ಬ್ಯಾಂಕ್ನ ಮುಖ್ಯ ಆರ್ಥಿಕ ಸಲಹೆಗಾರರಾಗಿದ್ದರು? Reserve Bank of India. ಅವರು ಯಾವಾಗ ನಿಧನ ಹೊಂದಿದರು? ಇಪ್ಪತ್ತಾರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.